ಸರ್ ಹೇಳಿ.
ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮಾನ್ಯ ಕರ್ನಾಟಕ ರಾಜ್ಯದ B J P O B C ಪ್ರಧಾನ ಕಾರ್ಯದರ್ಶಿಯಾದಂಥ ಅವ್ವಣ್ಣ ಮ್ಯಾಕಿಯವರವರು ಲಚ್ಚಪ್ಪ ಜಮಾದಾರ್ ವಿರುದ್ಧ ಒಂದು ಪ್ರೆಸ್ ಮೀಟ್ ಮಾಡಿದರು. ಲಚ್ಚಪ್ಪ ಜಮಾದಾರ್ ಅವರು ನವಂಬರ್ ಎರಡನೇ ತಾರೀಕು ಆರ್ ಎಸ್ ಎಸ್ ದಿನ ದಿವಸ ಪಥಸಂಚಲನ ಮಾಡ್ತಾ ಇದ್ದಾರೆ, ಸಮಾಜವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ, ಇದು ಖಂಡನೀಯ ಅಂತ ಅವರು ಹೇಳಿದರು. ಇದು ನಾವು ಆರ್ ಎಸ್ ಎಸ್ ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಿಲ್ಲ, ಇವತ್ತು ಬೇರೆ ಬೇರೆ ಸಂಘಟನೆ ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾಯಿಲ್ಲ. ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ಕೋಲಿ ಸಮಾಜದ ಬಹುದಿನಗಳ ಕನಸಾದಂಥ ಇವತ್ತು ಕೋಲಿ ಕಬ್ಬಲಿ ಅಂಬಿಗ ಬೆಸ್ತ ತಳವಾರ್ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಅಲ್ಲಿ ನಾವು ನವಂಬರ್ ಎರಡನೇ ತಾರೀಕು ಅಲ್ಲಿ ಹೋರಾಟ ಮಾಡೋಕೆ ನಾವು ಉದ್ದೇಶಿಸಿದೆವು. ಯಾಕಂದರೆ ಚಿತ್ತಾಪುರ ತಾಲೂಕು ಇವಾಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ವಿಡಿಯೋಗಳು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕೇಂದ್ರ ಬಿಂದುವಾಗಿದೆ. ಎಲ್ಲ ಚಾನಲ್ಗಳಲ್ಲಿ ಅಲ್ಲಿ ಚಿತ್ತಾಪುರ ತಾಲೂಕದ ಕಣ್ಣು ಕಣ್ಣಿನಲ್ಲಿದೆ. ಅದಕ್ಕಾಗಿ ಎಲ್ಲ ವಿಡಿಯೋಗಳಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ, ಮೀಡಿಯಾದಲ್ಲಿ ಅಲ್ಲಿ ಎಲ್ಲ ಕಡೆ ಇವತ್ತು ನಮ್ಮ ಕೋಲಿ ಕಬ್ಬಲಿಗದ ಸಮಸ್ಯೆಯನ್ನು ಗೊತ್ತಾಗುತ್ತದ, ಎಲ್ಲ ಕಡೆ ಪ್ರಚಾರ ಆತಂತ ಒಂದೇ ಉದ್ದೇಶಕ್ಕಾಗಿ ನಾವು ಅಲ್ಲಿ ಹೋರಾಟ ಮಾಡಬೇಕಂತ ಉದ್ದೇಶ ಇದೆ ಹೊರತು ಪಥಸಂಚಲನ ಮಾಡ್ಲಿಕ್ಕೆ ನಾವು ಅಲ್ಲಿ ಬಂದಿಲ್ಲ. ಮುಂದೂ ಪಥಸಂಚಲನ ಮಾಡಲ್ಲ, ನಾವು ಹೋರಾಟ ಮಾಡ್ತೇವೆ ಲಚ್ಚಪ್ಪ ಜಮಾದಾರ್ ಥರ. ಇವತ್ತೇನು ಹೇಳ್ತಾ ಇದ್ದಾರೆ ಅಂತಂದರೆ ಲಚ್ಚಪ್ಪ ಜಮಾದಾರರು ಬೇರೆಯವ್ರಿಗೆ ಓಲೈಕೆ ಮಾಡಲಿಕ್ಕೆ, ಬೋಲೆ ಬೇರೆಯವರಿಗೆ ಹೊಗಳಿಕೆ ಇವತ್ತು ಸಮಾಜವನ್ನು ದಿಕ್ಕು ತಪ್ಪಿಸ್ಲತ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸ್ವಾಮಿ, ಆ ರೀತಿಯಾಗಿ ನಾವು ಮಾಡತ್ತಾ ಇದ್ದಿಲ್ಲ. ಇವತ್ತು ಸುಮಾರು ಕರೋನಾ ಬಂದರೂ ಕೂಡ ಲಚ್ಚಪ್ಪ ಜಮಾದಾರರು ಹೋರಾಟ ಮಾಡಿದ್ದಾರೆ. ಇವತ್ತು ಅವ್ರ ಮ್ಯಾಗ ಕೇಸ್ ಬಿದ್ದರು ಕೂಡ ಬಿ ಜೆ ಪಿಯಲ್ಲಿ ಇದ್ದರು, ನೀವು ಬಿ ಜೆ ಪಿಯಲ್ಲಿ ಇದ್ದೀರಿ, ಅವರು ಬಿ ಜೆ ಪಿಯಲ್ಲಿ ಇದ್ದರು, ನೀವು ಯಾಕೆ ಹೋರಾಟ ಮಾಡಿಲ್ಲ? ಇವತ್ತು ಲಚ್ಚಪ್ಪ ಜಮಾದಾರವರು ಅರೆ ಬೆತ್ತಲೆಯಾಗಿ ಹೋರಾಟ ಮಾಡಿದ್ದಾರೆ, ನೀವು ಯಾಕೆ ಮಾಡಲಿಲ್ಲ? ನೀವು ಮಾಡುವಂತಲ್ಲ ಸಮಾಜ ಕಳ್ಕಳಿದ್ದಾರೆ. ನೀವು ಬಿ ಜೆ ಪಿಗೋಸ್ಕರ ಮಾತ್ರ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜಕ್ಕಾಗಿಗೋಸ್ಕರ ಮಾಡತ್ತಿಲ್ಲ. ನೀವು ಬೇರೆಯವರಿಗೆ ಓಲೈಕೆ ಮಾಡತ್ತಾರೆ, ಬೇಲೈಕೆ ಓಲೈಕೆ ಆಗಿಲ್ಲ. ನೀವು ಹೋರಾಟ ಮಾಡೋದು ನಿಮಗೋಸ್ಕರ ಮಾಡ್ತೀರಿ. ಇವತ್ತು ಹತ್ತರಿಂದ ಒಂದರಿಂದ ಹತ್ತು ಹತ್ತು ಗಂಟೆ ತನಕ ನೀವು ಹೋರಾಟ ಮಾಡ್ತೀರಿ. ಹತ್ತು ಗಂಟೆ ಆದ ತಕ್ಷಣ ಬೆಳಗ್ಗೆ ಎದ್ದ ಕೂಡಲೇ ಸಚಿವರ ಮನೆಯಾಗ ಇರ್ತೀರಿ, ಬಿ ಜೆ ಕಾಂಗ್ರೆಸ್ ಸಚಿವರ ಮನೆಯಾಗ ಇರ್ತೀರಿ, ಕಾಂಗ್ರೆಸ್ ಎಮ್ ಎಲ್ ಎ ಮನೆಯಾಗ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕಾಗಿ ಅದು? ಯಾರಿಗೆ ಓಲೈಕೆಗೆ ಮಾಡಕತ್ತೀರಿ ನೀವು? ಇದು ತಿಳಿಸ್ರಿ ನೀವು ಕೇಳಬೇಕಾದ್ರೆ. ನಾವು ಇವತ್ತು ಹೋರಾಟ ಮಾಡಿಕೆ ಏನು ಬಿ ಜೆ ಪಿ ಅದವ್ರ ಸಂಘಟ ಏನು ನಾವೇನು ಮಾತಾಡ್ತಾ ಇದ್ದೀವ? ಬಿ ಜೆ ಪಿದ ಸಂಘಟ ಇದ್ದಿದ್ದೇವ? ಏನಾರ ಮಾತಾಡಿದ್ರು ಕೂಡ ನಮ್ಮ ಪಕ್ಷದಾಗ ಇದ್ದಿದ್ದೇವೋ ಪಕ್ಷದಾಗ ಸರಿ ಮಾತಾಡಿರ್ಬೇಕು, ಅದೇನು ತಪ್ಪದ? ಇವತ್ತ ಇವತ್ತು ನೀವು ಮುಂಜಾನೆ ಮಾತಾಡ್ತೀರಿ, ಬೆಳಗ್ಗೆ ಮುಂಜಾನೆ ಹೋಗಿ ಮಿನಿಸ್ಟರ್ ಮನ್ಯಾಗ ಇರ್ತೀರಿ, ನೀವು ಎಮ್ ಎಲ್ ಎಗಳ ಮನ್ಯಾಗ ಇರ್ತೀರಿ, ಎಲ್ಲರ ಮನ್ಯಾಗ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕದ ಹೇಳ್ಕೊಂಡು ಬೇಕಾದ್ರೆ? ಇವತ್ತು ನೀವು ಹೋರಾಟ ಇದ್ದರೆ ಹೋರಾಟ ಮುಖಾಂತರ ಪಡಿಬೇಕು ಹೊರತು ನೀವು ಸುಮ್ಮನೆ ಇನ್ನೊಬ್ಬರ ಮನೆಗೆ ಹೋಗಿ ಬಾಕಲು ಹೋಗಿ ಹೋಗಿ ಅವಮಾನ ಮಾಡ್ಬಾರ್ದು ಕೇಳಬೇಕು ಈ ಸಮಾಜಕ್ಕಾಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಲಚ್ಚಪ್ಪ ಜಮಾದಾರ್ ಕೋಲಿ ಸಮಾಜ ಹೋರಾಟ ಮಾಡ್ತಾನೆ ಇರ್ತಾರ. ಇವತ್ತು ರಾಜ್ಯ ಮಟ್ಟದ ಹೋರಾಟ ಮಾಡ್ತಾರ, ರಾಷ್ಟ್ರ ಮಟ್ಟದ ಹೋರಾಟ ಮಾಡ್ತೀವಿ. ಮುಂಬರೋ ದಿನಗಳಲ್ಲಿ ಜನ ಟೈಮ್ ತೊಗೊಂಡು ಕೇಸಿ, ಸಮಯ ತೊಗೊಂಡು ಕೇಸಿ, ಕಲ್ಯಾಣ ಕರ್ನಾಟಕದ ಎಲ್ಲ ಜನರ ವಿಶ್ವಾಸ ತೊಗೊಂಡು ಕೇಸಿ, ಎಲ್ಲ ಪಕ್ಷದ ವಿಶ್ವಾಸ ತೊಗೊಂಡು ಲಚ್ಚಪ್ಪ ಜಮಾದಾರವರು ಎಲ್ಲ ಸಮಾಜದ ವಿಶ್ವಾಸ ತೊಗೊಂಡು ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಲಚ್ಚಪ್ಪ ಜಮಾದಾರರು ಸಮಾಜಕ್ಕಾಗ್ಯಾರ, ಇವತ್ತು ವಿಠ್ಠಲರು ಪಕ್ಕ ಅಭಿಮಾನಿಯಾರ. ಇವತ್ತು ಅವರು ಯಾರ್ದು ಐದು ಪೈಸೆ ತೊಗೊಂಬಲ್ಲಪ್ಪನೆ ಸ್ವಂತ ಖರ್ಚ, ಸ್ವಂತ ಹೊಲ ಬೆಳೆದಂಥ ರೊಕ್ಕ ತಂದು ಕೇಸಿ ಇವತ್ತು ಕೋಲಿ ಸಮಾಜ ಹೋರಾಟಕ್ಕೆ ಹಾಕುತ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಹುಬ್ಬಳ್ಳಿಯಲ್ಲಿ ಅಂಜಲಿಯಲ್ಲಿ ಮಾರಾಡಾದಾಗ ಮಾರಾದಾಗ ರೇಪ್ ಅಂಡ್ ಮಾಡೋದಾಗ ಸ್ವಂತ ಕೇಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಲಚ್ಚಪ್ಪ ಜಮಾದಾರ್ ಕೈಲಿ ಕೊಟ್ಟಿದ್ದಾರೆ. ಆ ನಂತರ ಅಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ಬಂದರು. ಸುಮಾರು ಚಿಂಚೋಳಿಯಲ್ಲಿ ಕರೋನಾದಲ್ಲಿದ್ದಾಗ ಅಲ್ಲಿ ಒಂದು ಹುಡುಗಿ ಹುಡುಗಿದಾಗ ಹುಡ್ ಹುಡ್ಡ ಹುಡು ಹುಡುಗಲಿದ್ದಾಗ ಒಂದು ಹುಡುಗಿ ರೇಪ್ ಮಾಡಿದ್ರ ಮತ್ತು ಮೊದಲೇ ಲಚ್ಚಪ್ಪ ಜಮಾದಾರ್ ಹೋಗಿ ಕೇಸಿ ಆ ಮನೆ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟಿಗೆ ಸಂತಾನ ಹೇಳಿದಾರ. ಮೊನ್ನೆ ಒಂದೆರಡು ಮೂರು ನಾಲ್ಕು ತಿಂಗಳ ಹಿಂದೆ ಇಲ್ಲಿ ಹುಮನಾಬಾದಲ್ಲಿ ಹೋಗಿ ಕೇಸಿ ಅಲ್ಲಿನೊಂದು ಹುಡುಗಿ ರೇಪ್ ಮಾಡೋದ ಕೂಡ ಅಲ್ಲಿ ಹೋಗಿ ಕೇಸ ಆ ಹುಡುಗಿ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೇಸಿ ಸಾಂತ್ವನ ಹೇಳಿ ಬಂದಿದ್ದಾರೆ. ಇಂಥವೆಲ್ಲ ಕಿರಣಿದಾಗ ಇಂಥವೆಲ್ಲ ಅನೇಕ ಹೋರಾಟಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ನಿಮ್ಮ ಕಣ್ಣಿಗೆ ಕಾಣಲ್ಲೇನು? ನೀವು ಹೋರಾಟ ಮಾಡಿರಿ, ನೀವು ಹೋರಾಟ ಮಾಡಿ, ನಾವು ನಿಮಗೆ ಬೆಂಬಲ ಇದ್ದೀವಿ. ಅದು ಲಚ್ಚಪ್ಪ ಜಮಾದಾರ್ ಹೋರಾಟಕ್ಕೆ ನೀವು ಬಿರಕ್ಕೆ ಹಾಕ್ಲಾಕ ಹೋಲಕ್ಕೆ ಹೋಗಬೇಡ್ರಿ, ಅದು ಸಾಧ್ಯನೇ ಇಲ್ಲ. ಇವತ್ತು ಎಲ್ಲರೂ ಇವತ್ತೆಲ್ಲ ಪಕ್ಷದವರು ಇವತ್ತು ಲಚ್ಚಪ್ಪ ಜಮಾರನ್ನು ಲೈಕ್ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದ ಇವತ್ತು ಹೋರಾಟದ ಬಗ್ಗೆ ನೀವು ಲಚ್ಚಪ್ಪ ಜಮಾದಾರ್ ಒಬ್ಬರೇ ಹೋರಾಟ ಮಾಡ್ಬೋದು, ಇವತ್ತು ಸಮಾಜಕ್ಕೆ ಏನಾರು ಕೊಡಿಸ್ಬೋದು ಅಂತ ಹೇಳಿ ಈಗ ಇವತ್ತು ಮಾತಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಕಾಂಗ್ರೆಸ್ದಾಗಿದ್ದವರು, ಇವತ್ತು ಬಿ ಜೆ ಪಿದಾಗಿದ್ದವರು, ಜೆ ಡಿ ಎಸ್ದಾಗಿದ್ದರು, ಇವತ್ತು ಎಲ್ಲ ಸಮಾಜದವರು, ಇವತ್ತು ಲಿಂಗಾಯತ ಸಮಾಜದವರು ಆಗ್ಬೋದು, ಇವತ್ತು ಡಿ ಎಸ್ ಎಸ್ ದವರು ಆಗ್ಬೋದು, ಇವತ್ತೆಲ್ಲ ಸಮಾಜದವ್ರು ಕೂಡ ಲಚ್ಚಪ್ಪ ಜಮಾದಾರ್ ಸರ್ವ ಸಮಾಜದವರಿಗೆ ಬ ಬ ತೆಕ್ಕಾಗಿ ತೊಗೊಂಡು ಕೇಸಿ, ಜೊತೆಯಲ್ಲಿ ತೊಗೊಂಡು ಕೇಸಿ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಕುರುಬ ಸಮಾಜದವ್ರಿಗೆ ಸುಧಾಕ ಜೊತೆಯಲ್ಲಿ ತೊಗೊಂಡು ಕೇಸಿ ಎಲ್ಲ ಸಮಾಜದಾಗ ಶೋಷಿತ ಜನರಿಗೆ ಯಾವಾಗ ಅನ್ಯಾಯ ಆಗ್ತದ ಅವಾಗ ಪ್ರತಿಭಟನೆ ಮಾಡಿ ನ್ಯಾಯ ಕೊಡಿಸೋರು ಮಾತ್ರ ವಿಠ್ಠಲರ ನಂತರ ಲಚ್ಚಪ್ಪ ಜಮಾದಾರರು ಒಬ್ಬರು ಯಾರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದೆ ನೀವು ಯಾರು ಈ ಅವಹೇಳನ ಮಾಡಕ್ಕೆ ಹೋಗಬೇಡ್ರಿ, ನಿಮ್ಮ ಬೆಂಬಲಿಗರಂತ ಯಾವುದೋ ಸುಳ್ಳು ಸುದ್ದಿ ಹಬ್ಸ್ಲಕ್ಕೆ ಹೋಗಬೇಡ್ರಿ, ಯಾರಿಗೆ ಫೇಸ್ಬುಕ್ ಮುಖಾಂತರ ವಾಟ್ಸಪ್ ಮುಖಾಂತರ ಕೊಡ್ಲಕ್ಕೆ ಹೋಗಬೇಡ್ರಿ. ಇದು ವೈಯಕ್ತಿಕ ಆತ. ಮುಂದೆ ನೀವೇನು ತಿಳ್ಕೊಂಡ್ರಿ, ಅವ್ರು ಯಾರ ನಮ್ಮ ಫೇಸ್ಬುಕ್ ಮುಖಾಂತರ ಲಚ್ಚಪ್ಪ ಜಮಾದಾರಲ್ಲಿ ಅವ್ರ ಟೀಮಿನ ಮುಖಾಂತರ ಅಲ್ಲಿ ಯಾರ ಅವಹೇಳನಕಾರಿಯಲ್ಲಿ ಹೇಳಿಕೆ ಕೊಟ್ಟರೆ ಅದು ವೈಯಕ್ತಿಕ ಆಗ್ತದ, ನೀವೇ ಕಾರಣ ಅಂತ ನಾವು ಮುಂದೆ ಬರೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ನಮ್ಮ ಟೀಮ್ನಲ್ಲಿ ಯಾರು ನಿಮ್ಮ ಬಗ್ಗೆದಾಗ ಅವಹೇಳನಕಾರಿ ಕಟ್ ಸಣ್ಣ ಮನುಷ್ಯನಲ್ಲಿ ಮಾತಾಡಿದ್ರೆ ಕೂಡ ನಾವು ಅದಕ್ಕೆ ಜವಾಬ್ದಾರಿ ಇರ್ತೀವಿ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಮಂದಿಗೆ ನೀವು ಹೇಳ್ರಿ, ಯಾರ್ಯಾರು ಇವತ್ತು ಫೇಸ್ಬುಕ್ಕಿನಲ್ಲಿ ಯಾರ್ಯಾರು ಇವತ್ತು ವಿಡಿಯೋ ಮುಖಾಂತರ ಇವತ್ತು ಮಾತಾಡ್ಲಕತ್ತ ಲಚ್ಚಪ್ಪ ಜನರ ಬಗ್ಗೆದಾಗ ಅದು ಖಂಡನೀಯ ಅದ. ನೀವೆಲ್ಲರೂ ಅವ್ರಿಗೆ ಹೇಳಬೇಕು. ಒಂದು ಹೇಳಕ್ಕೆ ನೀವು ಹೇಳಿಲ್ಲಪ್ಪ ಅಂದ್ರೆ ಅವರು ಹೇಳಿದವ್ರಿಗೆ ನಾವು ವೈಯಕ್ತಿಕವಾಗಿ ತೊಗೋತೀವಿ ಮುಂದಿನ ದಿನ ಅಂತ ಹೇಳೋಕ್ಕೆ ನಾನು ಇಲ್ಲಿ ಮಾತಾಡ್ಲಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತೇನೆ.
ಸರ್, ಅವಣ್ಣ ಮೇಕಿ.